ವಿಶ್ವಾಸ ಮುಂದೆ ನಡೆಸುತ್ತದೆ. ವಿಶ್ವಾಸ ಪ್ರಗತಿಯ ದಾರಿ ತೋರಿಸುತ್ತದೆ. ವಿಶ್ವಾಸದಿಂದ ಯಶಸ್ಸಿನ ಕಡೆಗೆ ಹೊಸ ಹಾರಾಟ. ಪ್ರತಿ ಮುಖದಲ್ಲೂ ತರಿಸುವುದು ಆನಂದ. ಮತ್ತೆ ಎಲ್ಲಿ ವಿಶ್ವಾಸ ಇದೆಯೋ ಅಲ್ಲಿ ಪರಸ್ಪರರ ಜೊತೆ ಇರುತ್ತದೆ. ಟಿಂಝರ್ ನನ್ನ ಮೊದಲ ಇಷ್ಟದ ಆಯ್ಕೆ ಆಯಿತು. ಪ್ರಗತಿ ಸಿಕ್ಕಿತು, ಹೆಚ್ಚಿನ ಆದಾಯ ಮತ್ತೆ ಆನಂದ ತುಂಬಿದ ಜೀವನ. ಇದು ನನ್ನ ಯಶೋಗಾಥೆ. ಟಿನ್ಸರ್ನಿಂದ ನನಗೆ ಹೊಸ ಆಯಾಮ ತಲುಪುವ ಅವಕಾಶ ಸಿಕ್ಕಿತು. ಭವಿಷ್ಯದಲ್ಲೂ ಉಳಿಯುತ್ತದೆ ಇದು ನಮ್ಮ ಜೊತೆಯಾಗಿ. ಹೇಳುತ್ತಾರೆ, ಪ್ರತಿಯೊಬ್ಬ ರೈತನಿಗೂ ಅವರದ್ದೇ ಕತೆ ಇದೆ ಎಂದು. ಉತ್ತಮ ಬೆಳೆಯ ಮತ್ತು ಇಳುವರಿಯ ಕತೆಗಳು, ಪ್ರಗತಿಯ ಹಾಗೂ ಯಶಸ್ಸಿನ ಕತೆಗಳು, ಅಚಲವಾದ ವಿಶ್ವಾಸದ ಮತ್ತು ಟಿಂಝರ್ ಜೊತೆಯ ಕತೆಗಳು, ಟಿಂಝರ್ ಮೇಲಿನ ನಮ್ಮ ವಿಶ್ವಾಸದ ಹಾಗೂ ಅಂತ್ಯವಿಲ್ಲದ ಆನಂದದ ಇದೇ ತರಹದ ಸಾವಿರಾರು ಕತೆಗಳಿವೆ.
B A S F. We create chemistry.